ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಂತ ಸಾಂಸ್ಕೃತಿಕ ಮನಸ್ಸಿನ ಸಜ್ಜನ ಸರಳತೆಯ ಸದ್ವ್ಯಕ್ತಿಯ ಜೊತೆ ಒಡನಾಟವನ್ನು ಇಟ್ಕೊಂಡು ಇಲ್ಲಿ ಬಹಳಷ್ಟು ಜನ ಇದ್ದೀರಿ, ನನ್ನನ್ನು ಒಳಗೊಂಡಂತೆ. ಆದರೆ ನನಗೆ ಸಮಯ ಕಮ್ಮಿ ಇತ್ತು ಅಷ್ಟೇ ಅವ್ರ ಜೊತೆ ಒಡನಾಟ ಅನುಭವಿಸೋದಕ್ಕೆ. ಇಲ್ಲಿ ತುಂಬಾ ಜನ ತುಂಬಾ ವರ್ಷಗಳ ಕಾಲ ಅನುಭವಿಸಿದ್ದೀರಿ. ಬಹುಶಃ ನಿಮ್ಮಂಥ ಸೌಭಾಗ್ಯವಂತರು ಇನ್ನೊಬ್ರಿಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಅವರ ಸೇವಾ ಕ್ಷೇತ್ರ ಹತ್ತು ಹಲವು. ನಮ್ಮ ಮಂಗಲ ಯೋಗೀಶಣ್ಣ, ನಾನು ಸಾಮಾನ್ಯ ವೇದಿಕೆ ಅಂದರೆ ಅಲರ್ಜಿ ಪಡೋ ಮನುಷ್ಯ. ಪಾಠ ಮಾಡೋ ಅಂದ್ರೆ ಎಷ್ಟು ಬೇಕಾದ್ರೂ ಮಾಡ್ತೀನಿ, ವೇದಿಕೆ ಅಂದರೆ ಅಲರ್ಜಿ. ತುಂಬಾ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಮನಸ್ಸಿಲ್ಲದೆ ಬಂದು ನಿಂತಿರ್ತೀವಿ. ಆದರೆ ಇವತ್ತು ಪ್ರಾಮಾಣಿಕವಾಗಿ ತುಂಬ ಮನಸ್ಸಿನಿಂದ ಉತ್ಸಾಹದಿಂದ ಬಂದು ನಿಂತಿರೋದಕ್ಕೆ ಕಾರಣ ಸಚ್ಚಿ ಅಣ್ಣನನ್ನ ಕುರಿತು ಮಾತಾಡೋದಕ್ಕೆ ಬಹುಶಃ ನಾನು ಪುಣ್ಯ ಮಾಡಿದ್ದೆ ಅಂತ ನಾನಾದರೂ ಭಾವಿಸ್ತೇನೆ. ಅವರು ಸಾಂಸ್ಕೃತಿಕ ರಾಜಕಾರಣಿ ಅಂತ ಒಂದಲ್ಲೆಲ್ಲ ನಮ್ಮ ಮಂಗಳ ಯೋಗೀಶಣ್ಣ ಹಾಕಿದ್ದಾರೆ. ಬಹುಶಃ ರಾಜಕಾರಣವನ್ನು ಅವರು ತುಂಬಾ ಗಂಭೀರವಾಗಿ ತಗೊಂಡಿದ್ದೇ ಆಗಿದ್ರೆ ಇವತ್ತು ಮಂಡ್ಯದ ಇತಿಹಾಸದಲ್ಲಿ ಅಚ್ಚಳಿಯದ ಹಾಗೆ ಉಳಿಬೋದಾಗಿತ್ತು. ಆದರೆ ರಾಜಕಾರಣವನ್ನು ತುಂಬಾ ಗಂಭೀರವಾಗಿ ತಗೊಂಡಿಲ್ಲ ಅಂತ ತಮಗೆಲ್ಲ ಗೊತ್ತಿರೋ ಸಂಗತಿ. ಅವರು ಸಾಂಸ್ಕೃತಿಕ ಸಹೃದಯರವರು, ಸಾಂಸ್ಕೃತಿಕ ರಾಜಕಾರಣಿ ಅನ್ನೋದಕ್ಕಿಂತ ಹೆಚ್ಚಾಗಿ. ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರನೇ ಇಸ್ವಿವರೆಗೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿ ಎಂ ಎಲ್ ಸಿ ಆಗಿದ್ದಂಥ ಕಾಲದಲ್ಲಿ ಒಂದೆರಡು ಘಟನೆಗಳನ್ನ ನೆನಪಿಸ್ಕೋತೇನೆ. ನನ್ನ ಗೆಳೆಯ ಶಿವಾನಂದ್ ಅವ್ರದ್ದು ಒಂದು ರಿಸರ್ಚ್ ಮಾಡೋ ಸಮಯದಲ್ಲಿ ವಿಧಾನಸೌಧದಲ್ಲಿ ಸುಮಾರು ಲೈಬ್ರರಿಯಲ್ಲಿ ಒಂದು ಮೂರುವರೆ ಸಾವಿರ ಪುಟಗಳಷ್ಟು ದಾಖಲೆಗಳನ್ನು ಸೆಷನಲ್ಲಿ ಮಾತಾಡಿದ್ದನ್ನು ಸಂಗ್ರಹ ಮಾಡಿ ಓದ್ತಾ ಇದ್ದಾಗ ಅವರ ಸೆಷನ್ನಲ್ಲಿ ಇವತ್ತೇನು ಈಗಿರುವ ಸರ್ಕಾರ ಯುವ ನಿಧಿ ಅಂತ ಹೇಳಿ ಒಂದು ಯೋಜನೆಯನ್ನು ಸ್ಥಾಪನೆ ಮಾಡಿದೆಯೋ ಅದನ್ನು ಆ ಕಾಲಕ್ಕೆ ಅವರು ಬಹುಶಃ ತೊಂಬತ್ತ ಏಳರ ಅಧಿವೇಶನ ಅಂತ ನನ್ನ ನೆನಪಿನಾಗದಲ್ಲಿದೆ ಅನ್ಕೋತೀನಿ. ಎಂಪ್ಲಾಯ್ಮೆಂಟ್ ಆಫೀಸ್ ಮೂಲಕ ಯಾರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ತಿಂಗಳಿಗಿಷ್ಟು ಅಂತ ನಿರುದ್ಯೋಗಿಗಳಿಗೆ ಭತ್ಯೆಯನ್ನು ಕೊಡಬೇಕು ಅಂತ ಹೇಳಿ ಸೆಷನಲ್ಲಿ ಮಾತಾಡ್ತಾರೆ ಅವರು ವಿಧಾನ ಪರಿಷತ್ನಲ್ಲಿ. ಎರಡನೇದು, ನಮ್ಮ ಶಿಕ್ಷಕರನ್ನ ಪಾಠ ಮಾಡೋದಕ್ಕೆ ಬಿಡಿ, ಬೇರೆಲ್ಲ ಯೋಜನೆಗಳಿಗೆ ಬಳಸ್ಕೊಳ್ಳೋ ಅನಿವಾರ್ಯತೆಗಳನ್ನು ದಯಮಾಡಿ ನಿಲ್ಲಿಸಿ ಅಂತ ಹೇಳಿ ಸದನದಲ್ಲಿ ರಿಕ್ವೆಸ್ಟ್ ಮಾಡ್ತಾರೆ. ಅಂಥ ರಾಜಕಾರಣದ ಎರಡೂ ಪ್ರಶ್ನೆಗೆ ಬಹುಶಃ ಉತ್ತರ ತಮಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಹಂಗಾಗಿ ಅವರು ರಾಜಕಾರಣವನ್ನು ಜಾಸ್ತಿ ಗಂಭೀರವಾಗಿ ಸ್ವೀಕಾರವನ್ನ ಮಾಡ್ಕೊಳ್ಳಿಲ್ಲ ಅಂತ ನಾನಾದ್ರೂ ಅನ್ಕೋತೇನೆ. ಅದೇ ಸಮಯದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾಗಿದ್ದಾಗ, ಮೈಸೂರು ವಿಶ್ವವಿದ್ಯಾನಿಲಯದ ಮತ್ತು ಕೇಂದ್ರ ಗ್ರಂಥಾಲಯ ಸಮಿತಿಯ ಸದಸ್ಯರಾಗಿದ್ದಾಗ ಪುಸ್ತಕಗಳನ್ನ ವಿಶ್ವವಿದ್ಯಾನಿಲಯದ ಪ್ರಸಾರಾಂಗಗಳು ಪ್ರಿಂಟ್ ಮಾಡೋದನ್ನು ಒಂದಷ್ಟು ಕಮ್ಮಿ ಮಾಡಿರ್ತಾರೆ. ಗ್ರಂಥಾಲಯ ಅನುದಾನದಲ್ಲಿ ಗ್ರಂಥಾಲಯ ಸಮಿತಿಯವರು ಪ್ರಿಂಟ್ ಮಾಡ್ತಾ ಇದ್ದಂಥ ಪುಸ್ತಕಗಳು ಪಬ್ಲಿಕೈಸ್ ಆಗ್ತಿರ್ತಿದ್ವು. ಆದರೆ ತುಂಬ ಹಳೆಯ ಕವಿವರ್ಯರ ಪುಸ್ತಕಗಳ ಕೊರತೆ ಕಾಣ್ತಾ ಇತ್ತು. ಟೆಕ್ಸ್ಟ್ ಬುಕ್ಗಳು ಎಸ್ಪೆಷಲಿ, ಕಾವ್ಯ ಸಂಚಯ, ಆಧುನಿಕ ಕನ್ನಡ ಕಾವ್ಯ ಇವೆಲ್ಲ ನಮ್ಮ ಕುವೆಂಪು ಅವ್ರ ಕಾಲದಲ್ಲಿ, ಬೇಂದ್ರೆಯವ್ರ ಕಾಲದಲ್ಲಿ ಮಾಡಿಟ್ಟಿದ್ದಂಥ ಸಂಕಲನಗಳನ್ನ ಇಟ್ಕೊಂಡು ಪಾಠ ಮಾಡಬೇಕಾದಂಥ ದೌರ್ಭಾಗ್ಯ ವಿಶ್ವವಿದ್ಯಾನಿಲಯಗಳಲ್ಲಿ ಇತ್ತು. ಇದನ್ನು ಮನಗಂಡಂಥ ಸಚ್ಚಿಯಣ್ಣವರು ಆ ಗ್ರಂಥಾಲಯ ಸಮಿತಿಯ ಸಭೆಯಲ್ಲಿ ಪ್ರಸಾರಾಂಗಗಳಲ್ಲಿ ವಿಶ್ವವಿದ್ಯಾನಿಲಯ ಪ್ರೆಸ್ಕ್ರೈಬ್ ಮಾಡುವಂಥ ಟೆಕ್ಸ್ಟ್ಗಳನ್ನು ಪ್ರಿಂಟ್ ಮಾಡಿ ವಿದ್ಯಾರ್ಥಿಗಳಿಗೆ ಸುಲಭ ಮತ್ತು ಕಡಿಮೆ ಬೆಲೆಯಲ್ಲಿ ಸಿಗೋ ಹಾಗೆ ಮಾಡಬೇಕು ಅಂತೇಳಿ ಸುದೀರ್ಘವಾದಂಥ ಚರ್ಚೆ ಮಾಡಿ ಅಲ್ಲಿಂದ ಎದ್ದು ಬರ್ತಾರೆ. ಅನಂತರದಲ್ಲಿ ಅದು ಜಾರಿಗೂ ಕೂಡ ಬರುತ್ತೆ. ಒಂದು ಸಂತೋಷವಾದಂಥ ಸಂಗತಿ. ಇವತ್ತು ನಾವೆಲ್ಲ ಡಿಗ್ರಿ ಕಾಲೇಜ್ ಮೇಸ್ಟ್ರುಗಳು ಟೆಕ್ಸ್ಟ್ ಬುಕ್ಗಳು ಬಹಳ ಈಸಿಯಾಗಿ, ನಾನು ಆರಂಭ ದಿನಮಾನಗಳಲ್ಲಿ ಮೇಷ್ಟ್ರಾದಾಗ ಲೇಖನಗಳನ್ನ, ಪದ್ಯಗಳನ್ನ ಹುಡುಕಾಡ್ತಿದ್ವಿ. ಹಲವು ಪುಸ್ತಕಗಳಿಂದ ಸಂಗ್ರಹ ಮಾಡಿ ಒಂದು ಕಡೆ ಇಟ್ಕೊಂಡು ಪಾಠ ಮಾಡ್ತಿದ್ವಿ. ವಿದ್ಯಾರ್ಥಿಗಳಿಗೆ ಅದನ್ನ ಒದಗಿಸ್ಕೊಡೋದು ಕಷ್ಟ ಸಾಧ್ಯ ಆಗ್ತಿತ್ತು. ಆದ್ರೆ ಈಗ ಒಂದು ಬಂಚಾಗಿ, ಒಂದು ಗುಂಪಾಗಿ ನಮಗೆ ಒಂದೇ ಕಡೆ ಸಿಗೋ ಹಾಗೆ ಅವತ್ತು ಶ್ರಮ ಹಾಕಿದ್ದು ಸಚ್ಚಿಯಣ್ಣ ಅಂತ ಹೇಳೋದಕ್ಕೆ ತುಂಬ ಖುಷಿ ಪಡ್ತೇನೆ. ಇನ್ನು ಅವರು ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ ಅನ್ಕೋತೀನಿ. ಇದು ಕೂಡ ನಂಗೆ ಸಿಕ್ಕಿದ್ದು ವಿಧಾನಸೌಧದ ದಾಖಲೆಯಲ್ಲಿ. ಅವರು ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿದ್ರು ಅಂತ. ನಾನು ಅವರ ಬಲ್ಲವರ ಬಹಳಷ್ಟು ಜನಕ್ಕೆ ಕೇಳಿದೆ, ಹೌದು ಕೆಲವು ಚಳುವಳಿಯಲ್ಲಿ ಭಾಗವಹಿಸಿದ್ರು, ಆದರೆ ಯಾವುದು ಅಂತ ಐಡಿಯಾ ಇಲ್ಲ ಅಂತ ಹೇಳಿದ್ರು. ಗೋಕಾಕ್ ಚಳುವಳಿನಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅದರ ಯಶಸ್ಸಿಗೆ ಸಿನಿಮಾ ರಂಗ ಹೇಗೆ ಸಹಕಾರವನ್ನು ಕೊಡ್ತೋ ಅದಕ್ಕೆ ಆನಂದಣ್ಣವರು ಕೂಡ ಪಾಲ್ಗೊಂಡಿದ್ರು. ವರುಣಾ ಚಳುವಳಿಯಲ್ಲಿ ಭಾಗವಹಿಸಿರ್ತಾರೆ, ಕಾವೇರಿ ಹೋರಾಟಗಳಲ್ಲಿ ಭಾಗವಹಿಸಿರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕುವೆಂಪು ಅವರಿಂದ ಪ್ರಭಾವಿತರಾದಂಥ ಸಚ್ಚಿಯಣ್ಣವರು ಸರಳ ಮದುವೆಗಳನ್ನು ಪ್ರೋತ್ಸಾಹಿಸೋದ್ರಲ್ಲಿ ಮುಂದೆ ನಿಂತಿರೋರು.
ಅಂತ ಸರಳ ವಿವಾಹವನ್ನು ಬಹಳಷ್ಟು ಕಡೆ ನನಗೂ ನೆನಪಿದೆ. ನಮ್ಮ ಮನೇಲಿ ಒಬ್ಬ ನಮ್ಮ ಗರ್ವಿ ಸೈಕಲ್ ಕೆಲಸ ಮಾಡ್ತಿದ್ರು, ಒಬ್ಬ ಚನ್ಪಿಳ್ಳೆ ಅಂತ ಇದ್ದ. ಚನ್ಪಿಳ್ಳೆ ಅವನ ಮಗಳು ಮದುವೆ, ಹತ್ತು ಸಾವಿರ ರೂಪಾಯಿ ಬೇಕು ಅವನಿಗೆ. ಆಗ ಆನಂದಣ್ಣ ತೋಟ ಮಾಡ್ತಾ ಇದ್ದಂಥ ಕಾಲ, ತೋಟದಲ್ಲಿ ಮುದುಗೆರೆ ಹತ್ರ ತೋಟ ಆಗ್ತಾನೆ ಹೊಸದಾಗಿ ಪರ್ಚೇಸ್ ಮಾಡಿ ಗಿಡಗಳನ್ನ ಬೆಳೆಸ್ತಾ ಇದ್ದಂಥ ಕಾಲ. ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದ ಈತನ್ವೇ. ಅಲ್ಲಿ ಊರಲ್ಲಿ ಕಂತಿಗೆ ಅಂತ ಕೊಡೋರು, ತಿಂಗಳು ಕಂತಿಗೆ. ಅವ್ರ ಹತ್ರ ಎಲ್ಲ ಅಲ್ದಾಡಿದಾನೆ, ಎಲ್ಲೂ ಸಿಕ್ಕಲಿಲ್ಲ. ಕಡೆಗೆ ಒಂದ್ಸಲ ಹಂಗೆ ಸಂಜೆ ಮನೆಗೆ ಬರುವಾಗ, ಏನ ನಾನು ಯಾವುದೋ ಒಂದು ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಿ ನಿಂತಿದ್ದೆ. ಏನಪ್ಪ ಚನ್ಪಿಳ್ಳೆ ಅಂದರು. ಅವನ ತಲೆ ಕೆಡ್ಸ್ಕೊಂಡು ಪಾಪ, ಏನೂ ಇಲ್ಲ ಅಣ್ಣ, ಮಗಳು ಮದುವೆ ಮಾಡಬೇಕು, ಹತ್ತು ಸಾವಿರ ಬೇಕು. ಮಗಳು ಮದುವೆ ಮಾಡಕ್ಕೆ ಹತ್ತು ಸಾವಿರ ಯಾಕೆ? ಇಲ್ಲ ಅಣ್ಣ, ಚೂರು ಒಡವೆ ವಸ್ತ್ರ ಏನೂ ಮಾಡಿಸಿಲ್ಲ ಅಣ್ಣ, ವಸ್ತ್ರ ಐತೆ. ಅಲ್ಲೇ ನಾನು ಕಣ್ಣಿಂದ ನೋಡಿದ್ದೀನಿ. ಶಂಕರೇಗೌಡರ ಬಗ್ಗೆ ತುಂಬ ಜನ ಹೇಳ್ತೀರಿ, ಅದು ನಾವು ನೋಡಿಲ್ಲ, ಆದರೆ ಆನಂದಣ್ಣ ನೋಡಿದ್ದೀನಿ. ಅವತ್ತು ಅವ್ರ ಜೇಬಲ್ಲಿ ಜುಬ್ಬ ಒಳಗೆ ಕೈ ಹಾಕಿ ಅಷ್ಟು ಸಿಕ್ತು, ಅಷ್ಟನ್ನು ಕೈ ಕೊಟ್ಟರು. ಅವನು ಲೆಕ್ಕ ಹಾಕಿ ನೋಡ್ತಾನೆ, ಹನ್ನೊಂದು ಸಾವಿರದ ನೂರ ಮೂವತ್ತ್ನಾಲ್ಕು ರೂಪಾಯಿ, ನೂರ ಮೂವತ್ತೈದು ರೂಪಾಯಿ ಇರುತ್ತೆ ಅಷ್ಟು ಕೂಡ. ಅಂದರೆ ಕೊಡುಗೈ ದಾನಿ ಅಂತ ಹೇಳಿದ್ರೆ ಬಹುಶಃ ಆ ಶಬ್ದನೇ ಕಮ್ಮಿ ಆಗ್ಬೋದು ಅಂತ ನಾನಾದರೂ ಅನ್ಕೋತೇನೆ. ಇನ್ನು ಅವರ ಚಿತ್ರ ನಿರ್ಮಾಣದ ವಿಚಾರ ತಮಗೆಲ್ಲ ಗೊತ್ತಿರೋದು. ಕೂಡಿ ಬಾಳೋಣ ಚಿತ್ರ ತುಂಬ ಪ್ರಶಂಸಿತವಾದಂಥ ಸಿನಿಮಾ. ಮುತ್ತು ಒಂದು ಸಿನಿಮಾ, ಮುತ್ತು ಒಂದು ಮುತ್ತು ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಗಂಡಂಥ ಸಿನಿಮಾ ತಾಷ್ಕೆಂಟ್ ಚಿತ್ರೋತ್ಸವದಲ್ಲಿ ಪ್ರದರ್ಶನಕ್ಕೊಳಪಡುತ್ತೆ. ಅದು ಕೂಡ ಉತ್ತಮ ಪ್ರಶಂಸೆಗೊಳಪಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಡುಗಡೆ ಆದಂಥ ಮರೆಯದ ಹಾಡು ಅನ್ನೋ ಒಂದು ಸಿನಿಮಾ, ಅದು ಉತ್ತಮ ಛಾಯಾಗ್ರಹಣ ರಾಜ್ಯ ಪ್ರಶಸ್ತಿಯನ್ನು ದಕ್ಕಿಸಿಕೊಂಡಿರುವಂಥ ಸಿನಿಮಾ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹೊಸ ನೀರು, ಅನಂತ್ನಾಗ್ ಅವರು ಮತ್ತು ಸುಹಾಸಿನಿಯವರು ಇಂಥ ಮೇರು ನಟರುಗಳನ್ನು ಅವತ್ತು ಕಲಾ ಪ್ರಕ್ರಿಯೆಯಲ್ಲಿ ಒಳಪಡಿಸಿಕೊಂಡು ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಅದಕ್ಕೂ ಕೂಡ ರಾಜ್ಯ ಪ್ರಥಮ ಉತ್ತಮ ಚಲನಚಿತ್ರ ಪ್ರಶಸ್ತಿ ದಕ್ಕತ್ತೆ. ಸಾವಿರದ ಒಂಬೈನೂರ ತೊಂ ಎಂಬತ್ತೆಂಟರಲ್ಲಿ ಸಂಕ್ರಾಂತಿ ಸಿನಿಮಾ ಬರುತ್ತೆ, ಅದು ರಾಜ್ಯ ಉತ್ತಮ ದ್ವಿತೀಯ ದ್ವಿತೀಯ ಉತ್ತಮ ಪ್ರಶಸ್ತಿಯನ್ನು ದಕ್ಕಿಸಿಕೊಳ್ಳುತ್ತೆ. ಇದು ಅವರ ಚಿತ್ರ ನಿರ್ಮಾಣದ ಸಾಧನೆಗಳಾದರೆ, ಸಾಹಿತಿಗಳ ವಿಚಾರಕ್ಕೆ ಚಂದ್ರಶೇಖರ ಪಾಟೀಲರು, ದೇವನೂರು ಮಹಾದೇವ್ ಅವರು, ವೈ ಕೆ ಮುದ್ದುಕೃಷ್ಣ ಅವರು, ಇವರೆಲ್ಲರ ಜೊತೆ ಒಡನಾಟ ಇಟ್ಕೊಂಡಿದ್ದಂಥವ್ರು. ಅವ್ರು ತೀರ್ಕೊಂಡಾಗ ಇವರೆಲ್ಲ ನುಡಿ ನಮನವನ್ನು ಸಲ್ಲಿಸುವ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾನು ದೇವನೂರು ಮಹಾದೇವ್ ಅವ್ರನ್ನ ಯಾವುದೇ ಈ ಥರದ ಕಾರ್ಯಕ್ರಮಗಳಲ್ಲಿ ನೋಡಲ್ಲ. ಆದರೆ ಅವತ್ತು ಖುದ್ದಾಗಿ ಅವರು ಬಂದು ಪಾರ್ಥಿವ ಪಾರ್ಥಿವ ಶರೀರವನ್ನು ದರ್ಶನ ಮಾಡಿ ಮಾಧ್ಯಮದವರಿಗೆ ಅವರು ಹೇಳಿಕೆ ಕೊಡ್ತಾ ಇದ್ದಾಗ ಅವರ ಕಣ್ಣಂಚಲ್ಲಿ ನೀರನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು. ಆ್ಯಕ್ಚುಲಿ ದೇವನೂರು ಮಹಾದೇವ್ ಅವರ ಈ ಥರದ ಸ್ಪಂದನೆಗಳು ಬಹಳ ಅಪರೂಪ. ಅಂದರೆ ಸಾಹಿತಿಗಳ ಜೊತೆ ಅವರ ಒಡನಾಟ ಎಷ್ಟು ತೀವ್ರವಾಗಿತ್ತು ಅನ್ನೋದನ್ನು ಸ್ಮರಿಸ್ಕೊಳ್ಬೇಕಾಗ್ತದೆ. ಜೊತೆಗೆ ಆ ನಟ, ಸಿನಿಮಾ ನಟರಾದಂಥ ಲೋಹಿತಾಶ್ವ ಅವರು ಮಾತಾಡ್ತಾ ಮಾತಾಡ್ತಾ ದುಃಖಿಸ್ತಾ ಅಳಕೆ ಶುರು ಮಾಡಿದ್ರು. ನಾವೆಲ್ಲ ಮಂತ್ರಮುಗ್ಧರಾಗಿ, ನಮಗೂ ದುಃಖ, ಮಂತ್ರಮುಗ್ಧರಾಗಿ ನೋಡ್ತಾ ನಿಂತಿದ್ವಿ. ಇಂಥ ಎಲ್ಲ ನಟರ ಜೊತೆ ನಮ್ಮ ಮಾಮ, ನಮ್ಮ ಸಚ್ಚಿಯಣ್ಣ ಒಡನಾಟವನ್ನು ಇಟ್ಕೊಂಡಿದ್ರಲ್ಲ ಅಂತ ಹೇಳಿ ನಮಗಾದರೂ ಆನಂದ ಪಡುವಂಥ ಕಾಲ ಅವತ್ತು. ಇನ್ನು ಅವರು ತೀರ್ಕೊಂಡಾಗ ನನಗೆ ಕೊಟ್ಟಿರೋದು ಬರೀ ಹದಿನೈದೇ ನಿಮಿಷ ನಮ್ಮ ಯೋಗೀಶಣ್ಣ. ಬಹುಶಃ ಆನಂದಣ್ಣನ ಕಟ್ಕೊಳ್ಳೋದಕ್ಕೆ ದಿನಗಟ್ಟಲೆ ಸಾಕಾಗೋದಿಲ್ಲ, ಅಷ್ಟು ವಿಚಾರಗಳಿದ್ದಾವೆ, ಅಷ್ಟು ಮುಗಿಸ್ಬೇಕು ಅಂತೇಳಿ ಅವ್ರು ತೀರ್ಕೊಂಡಾಗ ಕೆಲವು ಗಣ್ಯರು ಅವ್ರ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನು ಒಂದಷ್ಟು ಹೇಳಿ ನನ್ನ ಮಾತನ್ನು ಮುಗಿಸೋ ಕಡೆಗೆ ಸಾಕ್ತೀನಿ. ಅದರಲ್ಲಿ ಪ್ರಖ್ಯಾತ ಸಂಗೀತ ನಿರ್ದೇಶಕರಾದಂಥ ಹಂಸಲೇಖ ಅವರು, ಕೆ ವಿ ಶಂಕರಗೌಡರು ನಿತ್ಯ ಸಚಿವರಾದರೆ ಕೆ ಎಸ್ ಸಚ್ಚಿದಾನಂದರವರು ನಿತ್ಯ ಸ್ನೇಹಿತ ಅಂತ ಹೇಳ್ತೀವಿ. ಜೊತೆಗೆ ಅವರು ಎಂಥ ಒಂದು ಯೋಜನೆ ಹಾಕಿದ್ರು ಅಣ್ಣ ಅವರಿಬ್ಬರು ನಿಂತ್ಕೊಂಡು ಅಂದರೆ, ನಿತ್ಯ ನಾಟಕ ಚಾವಡಿ ಅಂತೇಳಿ ಒಂದು ಚಾವಡಿಯನ್ನ, ಒಂದು ಯೋಜನೆಯನ್ನ ಹಾಕೊಂಡು ಅದಕ್ಕೆ ತರಬೇತಿ, ನಾಟಕಕ್ಕೆ ತರಬೇತಿಗಳಾಗಿರಲಿ ಅಥವಾ ನಾಟಕ ಪ್ರದರ್ಶನಗಳಾಗಿರಲಿ ಇತ್ಯಾದಿಗಳನ್ನ ಮಾಡಿ ಅದರಲ್ಲಿ ಬಂದ ಹಣದಿಂದ ನಾಟಕ ಶಾಲೆಯನ್ನ ಆರಂಭ ಮಾಡಿ ನಡೆಸೋದು ಮತ್ತೆ ವಿದ್ಯಾಸಂಸ್ಥೆಗಳನ್ನ ನಡೆಸೋದು ಅಂತೇಳಿ ಒಂದು ಯೋಜನೆ ಹಾಕಿರ್ತಾರೆ. ದುರಾದೃಷ್ಟವಶಾತ್ ಆ ಯೋಜನೆ ಹಾಕಿ ಆರು ತಿಂಗಳಲ್ಲೇ ಅಣ್ಣ ಕಾಲ್ವಾಗ್ತಾರೆ. ಅವತ್ತಿನ ದಿನ ಅವ್ರು ಮಾತಾಡಿದ್ದು, ಅವ್ರು ತೀರ್ಕೊಂಡಾಗ ಈ ಯೋಜನೆಯನ್ನ ಮುಂದಿನ ದಿನಮಾನದಲ್ಲಿ ಸಚ್ಚಿಯ ಹೆಸರಿನಲ್ಲೇ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತೇಳಿ ಆ ಹಂಸಲೇಖ ಅವರು ಹೇಳಿಕೆ ಕೊಡ್ತಾರೆ. ಇನ್ನು ಪ್ರಖ್ಯಾತ ಸಿನಿಮಾ ನಟರಾದಂಥ ಅನಂತ್ ನಾಗ್ ಅವರು ಮೂರು ದಶಕಗಳ ಕಾಲ ನನ್ನ ಮತ್ತು ಸಚ್ಚಿಯ ಒಡನಾಟವೇ ಒಂದು ಅವಿಸ್ಮರಣೀಯ. ಸರಳ ಸಜ್ಜನಿಕೆ ಸ್ವಭಾವಕ್ಕೆ ಮತ್ತೊಂದು ಹೆಸರು ಸಚ್ಚಿ. ನಾನು ಅವರಿಬ್ಬರು ಸೇರಿ ನಿರ್ಮಾಣ ಮಾಡಿದಂಥ ಮೂರು ಚಿತ್ರಗಳಲ್ಲೂ ಕೂಡ ನಟಿಸಿದ್ದೀನಿ. ಅದೊಂದು ಸಂಭ್ರಮದ ಸನ್ನಿವೇಶ ಅಂತಾರೆ. ಜೊತೆಗೆ ನಾನು ಸಿನಿಮಾ ನಟನಾಗಿ ಅವರ ಜೊತೆ ಸಂಬಂಧ ಬೆಳೆಸೋದಕ್ಕಿಂತ ರಾಮಕೃಷ್ಣ ಹೆಗಡೆಯವರು, ಜೀವರಾಜ ಅವರ ಜೊತೆಯಲ್ಲಿ ರಾಜಕಾರಣದಲ್ಲಿ ತುಂಬ ಆಪ್ತನಾಗಿದ್ದೀನಿ. ಆ, ನನಗೆ ಸಚ್ಚಿ ಸಾಂಸ್ಕೃತಿಕವಾಗಿ ಎಷ್ಟು ಪ್ರೇರಕನಾಗ್ತಾರೋ ಅದಕ್ಕಿಂತ ಹೆಚ್ಚು ತಾತ್ವಿಕ ರಾಜಕಾರಣಿಯಾಗಿ ನನಗೆ ಇಷ್ಟ ಆಗ್ತಾರೆ ಅಂತೇಳಿ ಅನಂತ್ ನಾಗ್ ಅವರು ಹೇಳ್ತಾರೆ. ಇವತ್ತು ನೋಡ್ತಾ ಇದ್ದೀರಿ ನೈತಿಕತೆ ಇಲ್ಲದ ರಾಜಕಾರಣವನ್ನ. ಆದರೆ ನೈತಿಕತೆ, ತಾತ್ವಿಕತೆ ಇವೆಲ್ಲವನ್ನ ತನ್ನ ಉಸಿರಿನಲ್ಲಿ ಇಟ್ಕೊಂಡು ತನ್ನ ಜೀವಮಾನವನ್ನು ನಿಭಾಯಿಸ್ಕೊಂಡು ಬಂದಂಥ ಸಚ್ಚಿ ಅಣ್ಣನನ್ನ ಬಹುಶಃ ನಾವು ಮಾತಾಡಿದ್ದೀವಿ, ಮುಟ್ಟಿದ್ದೀವಿ ಅನ್ನೋ ತೃಪ್ತಿ ನಮಗಿದೆ. ಇದಲ್ಲದೆ ನಮ್ಮ ಆ ವೀಕೆಂಡ್ ವಿತ್ ರಮೇಶ್, ರಮೇಶ್ ಅರವಿಂದ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸಚ್ಚಿ ಅಣ್ಣನ ಬಗ್ಗೆ. ಸಚ್ಚಿ ಒಬ್ಬ ಮುಗ್ಧ ಮಾನವ. ಅವರ ಸಾವಿನ ಸುದ್ದಿ ತಿಳಿದಾಕ್ಷಣ ನಾನು ದಿಗ್ಭ್ರಾಂತನಾಗೋದೆ. ಸಚ್ಚಿ ದೊಡ್ಡ ದೊಡ್ಡ ಕನಸುಗಳನ್ನ ಹೊತ್ತ ಸರ್ದಾರ. ಬದುಕಿನ ಒತ್ತಡ, ನೋವು, ನಿರಾಶೆಗಳಲ್ಲಿ ಕಲಾವಿದರು ಬಾಳ್ತಾರೆ ಎಂಬ ಮಾತನ್ನ ಸಚ್ಚಿ ಏನು ಹೊರತಾಗಿಲ್ಲ. ಆದರೂ ಸಚ್ಚಿ ಇವೆಲ್ಲವನ್ನು ಮೆಟ್ಟಿ ನಿಂತಿದ್ದಾರೆ ಅನ್ನೋ ಮಾತನ್ನ ಅವರಾದರೂ ಆಡ್ತಾರೆ. ಬಹುಶಃ ಆ ಸಾವಿನ ದಿನ ನಾನು ಬಹಳಷ್ಟು ಮಟ್ಟಿಗೆ ಸಚ್ಚಿಯಣ್ಣನ್ನ ಕಳ್ಕೊಂಡ್ವಿ ಅಂತ ನಮಗಾದ್ರೂ ಅನಿಸಿದ್ದು ನನ್ ನನಗೆ. ಯಾಕಂದ್ರೆ ಸಚ್ಚಿಯಣ್ಣನ ಇಷ್ಟೆಲ್ಲ ಕ್ಷೇತ್ರ ವಿಸ್ತೃತತೆ ನಮ್ಗೆ ಅರಿವಿರಲಿಲ್ಲ. ನಾವೆಲ್ಲ ಸಣ್ಣ ಹುಡುಗರು. ಅಮ್ಮಮ್ಮ ಅಂದರೆ ನನಗೆ ಅವರು ನೇರವಾಗಿ ಫಸ್ಟು ಪರಿಚಯ, ನನ್ನ ನಾನು ಅವರು ಮುಖಾಮುಖಿಯಾಗಿದ್ದು ಕಾಲೇಜಲ್ಲಿ ಒಂದು ರಕ್ತಾಕ್ಷಿ ಅನ್ನೋ ನಾಟಕವನ್ನು ವಿದ್ಯಾರ್ಥಿಗಳಿಗೋಸ್ಕರ ಮಾಡಬೇಕು ಅಂತ ಒಂದು ಯೋಜನೆ ಹಾಕಿದ್ವಿ. ಆಗ ಪ್ರಾಂಶುಪಾಲರು, ನಾವು ಮೇಷ್ಟ್ರುಗಳು, ವಿದ್ಯಾರ್ಥಿಗಳು ಎಲ್ಲ ಸೇರಿ ಅಭಿನಯ ಮಾಡುವಾಗ ಇಲ್ಲೇ ಶೀಟ್ ರೂಮ್ ಇತ್ತು ಪಕ್ಕದಲ್ಲಿ, ರಿಹರ್ಸಲ್ ಮಾಡ್ತಾ ಇದ್ವಿ. ಆ ರಕ್ತಾಕ್ಷಿಯೊಳಗೆ ನಾನು ಹೊನ್ನಯ್ಯನ ಪಾತ್ರ, ನನಗೆ ಗೊತ್ತಿಲ್ಲ ಸಚ್ಚಿಯಣ್ಣ ರಕ್ತಾಕ್ಷಿ ನಾಟಕದಲ್ಲಿ ಹೊನ್ನಯ್ಯನ ಪಾತ್ರನೇ ಮಾಡಿದ್ರಂತೆ, ಗೊತ್ತಿಲ್ಲ. ಹಿಂಗೆ ರಾತ್ರಿ ಸಂಜೆ ಏಳು ಕಾಲು ರಿಹರ್ಸಲ್ ಮಾಡ್ತಾ ಇದೀವಿ, ಇದ್ದಕ್ಕಿದ್ದಂಗೆ ಅಣ್ಣ ಎಂಟ್ರಿ ಕೊಟ್ಟರು. ನಮಗೆ ತೊಳ್ಳೆ ಪಳ್ಳೆ ನಡುಗ್ತಾ ಕೂತವೆ. ಮೊದಲೇ ಶಿವರಾಮಣ್ಣ ಎದುರಿಸಿಬಿಡ್ತಿದ್ರು, ಅಣ್ಣ ಬಂದ್ರೆ ಮಾತ್ರ ನಾವೆಲ್ಲ ತೀರೋದು ಹಸುವಾಗಿ ಅಂತ. ಡೈಲಾಗ್ ಡೆಲಿವರಿ ಮಾಡ್ತಿದ್ದೀನಿ, ಕಡೇ ಸೀನು, ಇನ್ನೇನು ರಕ್ತಾಕ್ಷಿ ಚುಚ್ಚಿದಾಳೆ ಹೊಟ್ಟೆಗೆ. ಕುವೆಂಪು ಎಂಟು ಪೇಜ್ ಡೈಲಾಗ್ ಬರೀತಾರೆ, ಹೊಟ್ಟೆಗೆ ಚುಚ್ಚಿಸ್ಕೊಂಡ್ಮೇಲೆ ಎಂಟು ಎಂಟು ಪೇಜ್ ಡೈಲಾಗ್ ಹೇಳಬೇಕು.
ಹೇಳಿ ಮುಗಿಸಾದ್ಮೇಲೆ ನನಗೆಲ್ಲೋ ಗಾಬರಿ, ಅಣ್ಣ ಎದ್ದು ಬತ್ತಾವ್ರೆ ನಡ್ಕೊಂಡು, ಓ ಏನೋ ತಪ್ಪು ಮಾಡಿದ್ದೀನಿ, ಒಡೆತ ಗ್ಯಾರಂಟಿ ಅಂತ ಬಂದು ಒಪ್ಕೊಂಡವರು ಮೂರು ನಿಮಿಷ ನಿಲ್ಲಿಸ್ಲಿಲ್ಲ. ಲೇ ನಿನ್ನೊಳಗೆ ಇಂಥ ಒಬ್ಬ ಕಲಾವಿದ ಇದ್ದಾನೇನೋ ಅಂತ. ಆ ನಡುವೆ ಒಂದು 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 ಪದಕ್ಕೆ ಅರ್ಥ ಕೇಳಿದ್ರು, ಸೂಕರನ ಹಾಗೆ ಅಂತ ಒಂದು ಪದ, ಒಂದು ಸಾಲು ಬರುತ್ತೆ, ಸೂಕರನ ಹಾಗೆ. ಸೂಕರ ಅಂದ್ರೆ ಏನು ಅಂದ್ರು. ನಾನು ತಡ ಗೊತ್ತು, ಹೇಳಕ್ ತಡಬಡಿಸ್ತಾ ಇದ್ದೀನಿ. ಆಮೇಲೆ ಒಂದು ಎರಡು ಮೂರು ಸೆಕೆಂಡ್ ಆದಮೇಲೆ ಹಂದಿ ಕನ್ನಡ ಅಂದ್ರೆ, ಆ ಪ್ರತಿ ಪದದ ಅರ್ಥವನ್ನು ನೀನು ತಿಳ್ಕೋಬೇಕು, ಇಲ್ಲಿರೋ ಎಲ್ಲ ಕಲಾವಿದರಿಗೂ ತಿಳಿಸ್ಬೇಕು ಅಂತ ಹೇಳಿದ್ದು ಇವತ್ತು ಕಣ್ಣು ಕಟ್ತಂಗಿದೆ. ಅದಾದ ಮೇಲೆ ಮಂಡ್ಯ ರಮೇಶ್ ಅವರ ನಿರ್ದೇಶನದಲ್ಲಿ ಜಲಗಾರ ಅನ್ನೋ ನಾಟಕ ಮಾಡೋ ಸಂದರ್ಭದಲ್ಲಿ ಒಂದು ಕಬ್ಬಿಗ ಪಾತ್ರ ಮಾಡುವಂಥ ವ್ಯಕ್ತಿ ಇದ್ದಕ್ಕಿದ್ದಂಗೆ ಅಪ್ಸ್ಕ್ಯಾಂಡ್ ಆದರು. ಶೋ ಸಂಜೆ ಆರೂವರೆಗೆ ನಾಲ್ಕು ಗಂಟೆಲಿ ಅಪ್ಸ್ಕ್ಯಾಂಡು. ಏನು ಶಿವರಾಮಣ್ಣ ಪಾಪ ಈ ಕಡೆಯಿಂದ ಆ ಕಡೆಗೆ ಬಾಲ ಸುಟ್ಬೇಕಂಗೆ ಓಡಾಡ್ತವ್ರೆ, ನಾನು ಅಬ್ಬೆಬ್ಬೆ ಬಂದು ಹಿಂದೆ ನಿಂತಿದ್ದವನಷ್ಟೇ. ಅಲ್ಲಿ ಆನಂದಣ್ಣ ಎಂಟ್ರಿ ಕೊಟ್ಟರು. ಯಾಕ ಏನು ಗಾಬರಿ ಆಗಿದೆ ಶಿವರಾಮು ಅಂದರು. ಅಣ್ಣ ಹಿಂಗಿಂಗೆ ಹಿಂಗೆ ಆಗ್ಬಿಟ್ಟಿದೆ, ಇಲ್ಲಿದ್ರಲ್ಲ ವೀರೇಶ ಕರ್ಕೊಂಡಾಗ ಅವನೇ ನಿಲ್ಲಿಸ್ಬಿಡು ಅಂದರು. ಡೈಲಾಗ್ ಗೊತ್ತಿಲ್ಲ, ಏನಿಲ್ಲ, ಎತ್ತಿಲ್ಲ, ಸುಮ್ಮನೆ ಕರ್ಕೊಬಂದು ನಿಲ್ಸಿದ್ರು. ಹತ್ತು ನಿಮಿಷ ಓದ್ಕೊಂಡಿದ್ದಷ್ಟೇ. ಅದರಲ್ಲಿ ನಾಲ್ಕು ಹಾಡುಗಳು ಬರ್ತದೆ ಕಬ್ಬಿಗೆ ಹಾಡ್ಕೊಂಡು ಬರುವಂಥದ್ದು. ನಮ್ಮ ಹನುಮಂತು ಹಾಡ್ತಾ ಇದ್ರು. ಆ ಹಾಡಿಗೆ ಬಹುಶಃ ಆನಂದಣ್ಣ ಕೂತವ್ರೇನೋ ಬೈಗೆ ಬಹುಶಃ ಚೆನ್ನಾಗಿ ಅಭಿನಯ ಮಾಡಿದ್ನೇನೋ ಅಂತ ಕಾಣಿಸೋದಿಲ್ಲ. ನಮ್ಮ ಚೇತು ಅವರೆಲ್ಲ ಜಲಗಾರನ ಪಾತ್ರ ಮಾಡಿದ್ರು ಚೇತು. ಹಂಗಾಗಿ ಆನಂದಣ್ಣನವರ ಜೊತೆ ಎಷ್ಟು ಹೊತ್ತು ಕಾಲ ಕಳೆದರೂ ಕೂಡ ಬಹುಶಃ ಅದು ಕಡಿಮೆನೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಕೀಲಾರದಲ್ಲಿ ಒಂದು ಚಿತ್ರಕಲಾವಿದರ ಒಂದು ಪ್ರಾಜೆಕ್ಟ್ ಮಾಡ್ತಾರೆ. ಬಂಡಿಗಳ ಮೇ ಬಂಡಿಗಳ ಮೇಲೆ ಚಿತ್ತಾರ ಅಂತ ಅದಕ್ಕೆ ಹೆಸರು ಕೊಡ್ತಾರೆ. ಇಡೀ ಊರಲ್ಲಿ ಎಷ್ಟು ಎತ್ತಿನ ಗಾಡಿಗಳಿದಾವೋ ಆ ಎತ್ತಿನ ಗಾಡಿಗಳ ಮೇಲೆ ಸುಮಾರು ನಮ್ಮ ಕುವೆಂಪು ಅವರ ಸಮಾಧಿಯನ್ನು ಕೆತ್ತನೆ ಮಾಡಿದಂಥ ಶಕ್ತಿಪ್ರಸಾದ್ ಶಿವಪ್ರಸಾದ್ ಸರ್ ಅಂತ ಕಾಣಿಸುತ್ತೆ. ಅವ್ರದ್ದೊಂದು ತಂಡ, ಒಂದು ಹದಿನೆಂಟು ಜನರ ತಂಡ, ಶಿವಪ್ರಸಾದ್ ಸರ್ ಹದಿನೆಂಟು ತಂಡವನ್ನು ಕರೆಸಿ ಸುಮಾರು ಎಂಟು ದಿನಗಳ ಕಾಲ ಊರಲ್ಲೇ ಇರಿಸಿ ಎಲ್ಲ ಗಾಡಿಗಳ ಮೇಲೆ ಚಿತ್ರವನ್ನು ಬರೆಸಿ, ಆ ಚಿತ್ರ ಬರೆದಂಥ ಗಾಡಿಗಳನ್ನ ಇಡೀ ಮಂಡ್ಯದ ಕೆಲವು ಭಾಗಗಳಲ್ಲಿ ಮೆರವಣಿಗೆ ಮಾಡಿಸಿ ಚಿತ್ರವನ್ನ, ಚಿತ್ರ ಕಲಾವಿದರನ್ನ ಉಳಿಸುವಂಥ ಕೈಂಕರ್ಯಕ್ಕೆ ಗುರಿಯಾಗ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಲ್ಲೊಂದು ಭೇದ ಭಾವದ ಮನಸ್ಸಿರಲಿಲ್ಲ ಅನ್ನೋದಕ್ಕೆ ಒಂದು ಸಣ್ಣ ಸಂಗತಿ ಹೇಳಿ ಮುಗಿಸ್ತೇನೆ. ನಮ್ಮ ಹಿರಿಯವರೆಲ್ಲ ರಘುವಣ್ಣ ಅವರು ಇವರು ಎಲ್ಲ ಊರಲ್ಲಿ ಒಂದು ವಿಶ್ವೇಶ್ವರಯ್ಯ ಸ್ಟ್ಯಾಚ್ಯೂ ಮಾಡಬೇಕು ಅಂತ ಹೊರಟಾಗ ಯಾರಾದರೂ ಹಿರಿಯವರು ಬೇಕು ಮುಂಚೂಣಿಗೆ.
ನಾನಾಗ ಸ್ಕೂಲ್ಗೆ ಬರ್ತಾ ಇದ್ದ ಹುಡುಗ ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಕ್ಕೆ ನಿಂತಿದ್ದ, ಇವರೆಲ್ಲ ಮಾತಾಡ್ತಿದ್ದಿದ್ದು ನೆನಪು. ಏ ಆನಂದಣ್ಣನ ಮುಂದಕ್ಕೆ ಇಟ್ಕೊಂಡು ಹೋಗ್ಬಿಡೋಣ ಕಣ, ಮಾಡ್ಬಿಡ್ಬೋದು ಅಂತ. ಕಡೆಗೆ ಮಾರಣ ಇವರೇ ನಿಂತು ಮಾತಾಡಲ್ಲಿ ದೊರೆ ಅಂತ ಒಂದು ಅಂಗಡಿ ಇಟ್ಟಿದ್ದ, ಅವ್ರ ಅಂಗಡಿ ಮುಂದೆ ನಿಂತ್ಕೊಳ್ತಿದ್ದು ಬಸ್ ಹತ್ತಕ್ಕೆ. ಲೋ ಅಣ್ಣ ಹೋದೇಟಿಗೆ ಒಂದೇ ಮಾತು ತಂದದ್ದು, ಊರಲ್ಲಿ ಪಾಲು ಪಟ್ಟೆ ಇದಾವೆ, ಮೇಗ್ಲು ಪಾಲು ಕೆಳಗ್ಲು ಪಾಲು ನಮ್ಮ ಊರಲ್ಲಿದೆ. ಆದ್ರೆ ಪಾಲು ಪಟ್ಟೆ ವಿಭಾಗ ಮಾಡ್ಕೊಂಡು ಯಾವನಾರು ಮನೆಯೊಳಗೆ ಬಂದಿದ್ರೆ ಆಚೆಗೆ ದೊಯ್ತಾ ಇರಿ. ಇಡೀ ಊರಿನ ಕೆಲಸ ಅಂತ ಬಂದಿದ್ರೆ ಮನೇಲಿ ಕೂತ್ಕೊಳ್ಳಿ, ಪಾಲು ಪಟ್ಟೆ ಅಂತ ಬಂದಿದ್ರೆ ಎದ್ದೊಯ್ತಾ ಇರಿ ಅಂತ. ಅಂದ್ರೆ ಕೆ ವಿ ಶಂಕರೇಗೌಡರು ಕೂಡ ಊರಲ್ಲಿ ಪಾಲು ಪಟ್ಟೆ ಮಾಡಲಿಲ್ಲ, ಸಚ್ಚಿಯಣ್ಣನೂ ಕೂಡ ಪಾಲು ಪಟ್ಟೆ ಮಾಡಲಿಲ್ಲ. ಈಗ ಅವರ ಕುಡಿ ಕೆ ಎಸ್ ವಿಜಯಾನಂದಣ್ಣನೂ ಕೂಡ ಯಾವುದೇ ಪಾಲು ಪಟ್ಟೆಯನ್ನು ಮಾಡದೆ, ಬಹುಶಃ ಆ ಪಾಲು ಪಟ್ಟೆ ಮಾಡದೆ ಇದ್ದಿದ್ದರಿಂದಾಗಿ ಬಹಳಷ್ಟು ಮಾತುಗಳನ್ನು ಕೂಡ ಕೇಳಬೇಕಾಗಿ ಬಂದಿದೆ ನಮ್ಮ ವಿಜಯಾನಂದಣ್ಣವರು. ಕೆಲವನ್ನ ನಾವು ವೇದಿಕೆಯಲ್ಲಿ ಮಾತಾಡಲೂಬಾರದು, ಆದರೆ ಆದರೂ ಕೂಡ ಏ ಯಾರೋ ಒಬ್ಬರು ಇಬ್ಬರು ಮಾಡೋದಕ್ಕೆ ಇಡೀ ಊರೇನು ಮಾಡೋದು ಅನ್ನೋ ಸ್ಪೋರ್ಟಿವ್. ಯಾರೋ ಒಬ್ಬರು ಆ ನಿಮ್ಮ ತಾತನೂ ಮಾಡಲಿಲ್ಲ, ನೀವು ಮಾಡಲಿಲ್ಲ, ಪಾಲು ಪಟ್ಟೆನ ಅಪ್ಪನೂ ಮಾಡಲಿಲ್ಲ, ನೀವು ಹೆಂಗೆ ಮಾಡ್ಬಿಟ್ಟಲ್ಲಪ್ಪ ಅಂತ ಯಾವುದೋ ಒಂದು ಇನ್ಸಿಡೆಂಟ್ ಕೇಳಿದಾಗ, ನೋಡಿ ನಮ್ಮ ಧರ್ಮ ನಾವು ಮಾಡೋಣ, ಕರ್ಮ ಯಾರು ಅನುಭವಿಸ್ತಾರೋ ಅವ್ರು ಅನುಭವಿಸ್ಕೊಳ್ಳಿ, ಭಗವಂತ ಇದ್ದಾನೆ ನೋಡ್ಕೊತಾನೆ ಅನ್ನೋ ಮಾತನ್ನ ವಿಜಯಣ್ಣವರು ಹೇಳಿದ್ದನ್ನ ಈಗ ನಾನು ಮೂರ್ನಾಲ್ಕು ತಿಂಗಳಿಂದ ಕೇಳಿಸ್ಕೊಂಡಿದ್ದೀನಿ. ಅಂದರೆ ಇಡೀ ಅವರ ಕುಟುಂಬ ಸಮಾಜಕ್ಕೋಸ್ಕರ, ಸಂಸ್ಕೃತಿಗೋಸ್ಕರ, ಸಾಂಸ್ಕೃತಿಕ ಚಟುವಟಿಕೆಗೋಸ್ಕರ ಎಲ್ಲಕ್ಕಿಂತ ಹೆಚ್ಚಾಗಿ ಮಂಡ್ಯವನ್ನು ಸದಭಿರುಚಿಯ ಕೇಂದ್ರವನ್ನಾಗಿ ಮಾಡಬೇಕು ಅಂತ ಹೊರಟಿದ್ದು ಬಹಳ ಮುಖ್ಯ. ಜನ ಸಂಜೆ ಆದ ತಕ್ಷಣ ಎಲ್ಲೆಲ್ಲಿ ನಿಂತಿರ್ತಾರೆ ಅಂತ ಕಾಸವಾಡಿ ಮಾದೇವಣ್ಣ ನೋಡ್ತಿರ್ತಾರೆ, ಬೇಜಾರು ಮಾಡ್ಕೋತಾರೆ ಕೆಲವು ಸಲ. ಸಂಜೆ ಆಗ್ತಿದ್ದಂಗೆ ಜನ ಥಿಯೇಟರ್ನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂತ್ಕೋಬೇಕು, ಕೂರಿಸ್ಬೇಕು ಅನ್ನೋ ಹಠ ನಮ್ಮ ಸಚ್ಚಿಯಣ್ಣವ್ರದ್ದು. ಆದರೆ ಅವರ ಕಾಲಾನಂತರದಲ್ಲಿ ತುಂಬ ವರ್ಷಗಳ ಕಾಲ ಯಾಕೋ ಗ್ರಹಣ ಹಿಡಿದಿತ್ತು. ಆದರೂ ನಮ್ಮ ಅಧ್ಯಕ್ಷರು ಈಗಾಗಲೇ ಒಂದು ಎಂಟತ್ತು ತಿಂಗಳಿಂದ ಯೋಚನೆ ಮಾಡ್ತಾ ಇದ್ರಿ ಗೆಳೆಯರ ಬಳಗವನ್ನು ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂತ. ಆದರೆ ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಅದು ನಿಧಾನ ಆಗ್ತಾ ಇದೆ, ಮಾಡ್ತೇವೆ. ಬಹುಶಃ ಆನಂದಣ್ಣಗೆ ನಾವು ತೋರಿಸುವಂಥ ಪ್ರತಿನಿತ್ಯದ ನಮನ ಇದು, ಯಾವತ್ತೋ ಒಂದಿನ ನಮನ ಮಾಡಿ ಪ್ರತಿನಿತ್ಯದ ನಮನ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಕೊಟ್ಟಂಥ ಸಮಯ ಮುಗಿತಾ ಇದೆ. ಯೋಗೇಶ್ ಅಣ್ಣ ಏನೇನೋ ನೋಡ್ತಾ ಇದ್ದಾನೆ. ಅದ್ರ ಜೊತೆಗೆ ಕೆ ವಿ ಶಂಕರಗೌಡ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯನ್ನು ಕೆರಗೋಡಿನಲ್ಲಿ ಮಾಡಿ ಅದರಲ್ಲಿ ಒಂದು ಸಾವಿರದ ಒಂದು ಸಾಮೂಹಿಕ ವಿವಾಹವನ್ನು ಮಾಡಿಸಿದ್ದಾರೆ. ಬಹುಶಃ ಕೀಲಾರದಲ್ಲಿ ಕ್ಷೀರಸಾಗರ ಮಿತ್ರಕೂಟದ ವತಿಯಿಂದ ಪ್ರತಿ ವರ್ಷ ಸಾಮೂಹಿಕ ಸರಳ ವಿವಾಹ ಮಾಡ್ತಿದ್ರು. ಅದನ್ನು ಉದ್ಘಾಟನೆ ಮಾಡಿದವರೇ ಆನಂದಣ್ಣ.
ಜೊತೆಗೆ ಮಾಂಗಲ್ಯನ ಕೊಡಿಸಿದವರು ಆನಂದಣ್ಣ. ಸರಳ ವಿವಾಹ ಆಗಿರಲಿ, ನಾಟಕ ಆಗಿರಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರಲಿ, ಅಣ್ಣ ಅಲ್ಲಿರ್ತಾರೆ ಅಂತ ಅರ್ಥ. ಜೊತೆಗೊಬ್ಬ ಸಾಹಿತಿಗಳು, ಪ್ರಖ್ಯಾತ ಸಾಹಿತಿ, ಬೇಡ ಅವ್ರ ಹೆಸರು ಹೇಳಲ್ಲ ಇಲ್ಲಿ, ಅವರು ಕೌಟುಂಬಿಕವಾಗಿ ತುಂಬ ತಾಪತ್ರಯನ್ನು ಅನುಭವಿಸಿ ಒಂದಿನ ಬಸ್ಸಲ್ಲಿ ಬಂದು ಮಂಡ್ಯದಲ್ಲಿ ಇಳಿದು ಬಸ್ಸಲ್ಲಿ ನಮ್ಮ ಶಿವಾನಂದಣ್ಣ ಕೆಮಿಸ್ಟ್ರಿ ಲೆಕ್ಚರರು ನಮ್ಮ ಮಾಮ, ಅವರು ಕೈ ಸಿಗ್ತಾರೆ. ಅವ್ರು ಕರ್ಕೊಂಡು ಆನಂದಣ್ಣನ ಮನೆಗೆ ಹೋಗ್ತಾರೆ. ಅವರು ಫೈನಾನ್ಷಿಯಲಿ ತುಂಬ ತೊಂದರೆಯಲ್ಲಿರ್ತಾರೆ. ಹೆಚ್ಚು ಕಡಿಮೆ ಒಂಬತ್ತು ತಿಂಗಳುಗಳ ಕಾಲ ನನ್ನ ಸಂಪೂರ್ಣ ಜವಾಬ್ದಾರಿ ನಿರ್ವಹಣೆ ಮಾಡಿದವರು ನಿಮ್ಮ ಸಚ್ಚಿಯಣ್ಣ ಅಂತೇಳಿ ಬೆಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ನನಗೆ ಹೇಳ್ತಾರೆ. ನಾನು ಮಂಡ್ಯ ಪಿ ಎಸ್ ಕಾಲೇಜ್ ಮೇಷ್ಟ್ರು, ಕೀಲಾರ ಅಂದ ತಕ್ಷಣ ಎದ್ದು ಬಂದು ಪಕ್ಕಕ್ಕೆ ಕೂತ್ಕೋತಾರೆ. ಅಂತ ಒಬ್ಬ ದೊಡ್ಡ ಸಾಹಿತಿ, ಅವ್ರ ಪಕ್ಕ ನಮ್ಗೆ ಕೂತ್ಕೊಳ್ಳೋಕ್ಕೂ ಯೋಗ್ಯತೆ ಇಲ್ಲ ಸಾಹಿತಿ ಪಕ್ಕ ಅಂಥವ್ರು. ಇನ್ನೊಂದು ಸಂಗತಿ ಜ್ಞಾಪಿಸ್ಕೋತೇನೆ, ಪಿ ಜಿ ಆರ್ ಸಿಂಧ್ಯಾ ಸಾಹೇಬರು, ನಾನು ದೊಡ್ಡಬಳ್ಳಾಪುರದಲ್ಲಿ ಸ್ಕೌಟ್ ಟ್ರೈನಿಂಗ್ ಹೋಗಿರೋ ಸಂದರ್ಭದಲ್ಲಿ ಅರವತ್ತು ಜನ ಟ್ರೈನಿಂಗ್ ಇರ್ತೀವಿ, ಮುಗಿಸ್ಕೊಂಡು ಸರ್ಟಿಫಿಕೇಟ್ ಕೊಡೋ ಕಾಲದಲ್ಲಿ ಪರಿಚಯ ಮಾಡಿಕೊಳ್ಳುವಾಗ ನಾನು ಮಂಡ್ಯ ಪಿ ಎಸ್ ಕಾಲೇಜ್ ಅಂತ ಹೇಳಿರ್ತೀನಿ ಅಷ್ಟೇ. ಅದಾದಮೇಲೆ ಹತ್ತುವರೆ ರಾತ್ರಿಲಿ ಅವರ ಆಫೀಸಿಗೆ ಕರ್ಸ್ಕೋತಾರೆ. ಕರ್ಸ್ಕೊಂಡು ಒಂದು ಅರ್ಧ ಗಂಟೆ ನನ್ನ ಜೊತೆ ಕೂತ್ಕೊಂಡು ಸ್ಟೇಟ್ ಕಮಿಷನರ್ ಅವರು ಮಾತಾಡ್ತಾರೆ. ಅದರಲ್ಲಿ ಸಚ್ಚಿ ಅಣ್ಣನ ಬಗ್ಗೆ ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟ್ ಕಾಲ ಸಚ್ಚಿ ಅಣ್ಣನ ಬಗ್ಗೆನೇ ಮಾತಾಡ್ತಾರೆ. ಅವರು ಎಮ್ ಎಲ್ ಸಿ ಆಗಿದ್ದಾಗ ಅವರ ಎಲ್ ಎಚ್ ಅಲ್ಲಿ ಯಾವತ್ತೂ ಬಾಗ್ಲಾಗ್ತಿರ್ಲಿಲ್ಲ ವೀರೇಶ್, ಯಾವತ್ತೂ ಬಾಗ್ಲಾಗ್ತಿರ್ಲಿಲ್ಲ. ಅದೊಂದು ಅನ್ನ ದಾಸೋಹ ಇದ್ದಂಗಿರೋದು. ನನಗೆ ಹೊಟ್ಟೆ ಕಿಚ್ಚಾಗೋದು, ಸೀನಿಯರ್ ಲೀಡರ್ ಆಗಿದ್ದೀನಿ ಅಂತ ಜನನೇ ಬರಲ್ಲ, ಅವ್ರ ತಕ್ಕೆಲ್ಲ ಬರ್ತಾರಲ್ಲ ಅಂತ ಅಂತ ಜನಾನುರಾಗಿಯ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಬಹುಶಃ ನಿಮ್ಮಿಂದ ತುಂಬ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂಥವ್ರನ್ನ. ಜೊತೆಗೆ ಅದೆಲ್ಲ ಮಾತಾಡ್ಕೊಂಡು ಕಡೆಯಲ್ಲಿ ಹೇಳಿದೆ, ಸರ್ ನಾನು ಅವ್ರ ತಂಗಿ ಮಗನೇ, ನಮ್ಮ ಮಾಮ ಆಗಬೇಕು ಅಂದಾಗಂತೂ ಬಹುಶಃ ಇವತ್ತಿಗೂ ವರ್ಷಕ್ಕೊಂದ್ಸಲ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ನಮ್ಗೆ ಬನ್ನಿ ಅಂತ ಹಿಂಸೆ ಕೊಡ್ತಾರೆ. ಹಿಂಸೆ ತಗೋತೀನಿ ಕೆಲವು ವಿಚಾರಗಳಲ್ಲಿ. ಹಾಗಾಗಿ ಸಚ್ಚಿ ಅಣ್ಣನ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿ. ಈ ಹೊಸ ತಲೆಮಾರಿನ ಸಣ್ಣ ಸಣ್ಣ ಮಕ್ಕಳಿದ್ದೀರಿ, ಇನ್ನು ದೊಡ್ಡವರಿಗೆಲ್ಲ ಸಚ್ಚಿ ಅಣ್ಣನ ಬಗ್ಗೆ ಹೇಳೋ ಅಷ್ಟು ದೊಡ್ಡವನು ನಾನಲ್ಲ, ಯಾಕಂದ್ರೆ ನೀವೇ ನನಗಿಂತ ಜಾಸ್ತಿ ಸಂಭ್ರಮವನ್ನು ಅವ್ರ ಜೊತೆ ಅನುಭವಿಸಿದ್ದೀರಿ. ನಮ್ಮ ಕುಸುಮಮ್ಮ ಹೇಳ್ತಾ ಇರ್ತಾರೆ ಸಚ್ಚಿ ಅಣ್ಣವರ ಶ್ರೀಮತಿಯವರು, ವೀರು ನಮ್ಮ ಬದುಕು ಮೃಚ್ಛಕಟಿಕ ನಾಟಕದಲ್ಲಿ ಆನಂದಣ್ಣನ ಒಂದು ಹಾಡು, ಅದನ್ನು ತುಂಬ ಸಲ ಹಾಡಿದ್ದಾರೆ, ಆದರೆ ಅದನ್ನು ಜೋಶಲ್ಲಿ ಹಾಡ್ತಾರೆ. ಅದು ಅವರ ಕುಟುಂಬಕ್ಕಿರುವಂಥ ಬಹಳ ದೊಡ್ಡ ಉತ್ಸಾಹ.
ಬಹುಶಃ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ಕೋತೀನಿ. ಅವರ ಕುಟುಂಬ ಹಣಕಾಸಲ್ಲಿ ಏನು ಅಂತ ಹೇಳ್ಕೊಳ್ಳೋಂಗಿಲ್ಲ, ಗೊತ್ತಿರೋ ಸಂಗತಿ, ಅದರಲ್ಲಿ ಅವಮಾನ ಏನು ನಮಗೂ ಇಲ್ಲ. ಆದರೆ ಅದನ್ನು ಯಾವತ್ತೂ ಅವರು ಬೇಸರದಿಂದ ಹೇಳಲ್ಲ. ಅದು ಅವರ ಶ್ರೀಮತಿಗೆ, ಅವರ ಮಕ್ಕಳಿಗೆ, ಅದರಲ್ಲೂ ನಮ್ಮ ಸಚಿಣ್ಣವ್ರ ಮಗಳು ಚೈತ್ರ ರಾತ್ರಿ ಫೋನ್ ಮಾಡಿರ್ತಾರೆ, ಅಪ್ಪನ ಕಾರ್ಯಕ್ರಮ ಅಂದರೆ ಎಂಥ ಉತ್ಸಾಹ ಅಂತ. ಆ ಬೆಂಗಳೂರಲ್ಲಿ ಅವ್ರು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಕಾಲೇಜಲ್ಲಿ ಎಲ್ಲ ಒಂದು ಟ್ರಮೆಂಡಿಯಸ್ ಆಗಿ ಮಾಡ್ತಾರೆ. ಆ ಬಿ ಐ ಟಿಲಿ ಒಂದು ಮಂಥನ ಅಂತ ಕಾರ್ಯಕ್ರಮ ಮಾಡ್ತಾರೆ. ಬಹುಶಃ ಯಾರು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಅಷ್ಟು ತಲೆ ಕೆಡಿಸ್ಕೊಂಡು ಮಾಡ್ತಾರೆ. ಆ ಚೈತ್ರಕ್ಕನೂ ಅಷ್ಟೇ, ನಮ್ಮ ವಿಜಯಣ್ಣನೂ ಅಷ್ಟೇ, ಡೌನ್ ಟು ಅರ್ತ್ ಕೆಲಸ ತೆಗಿಯೋ ತನಕ ಬಿಡಲ್ಲ ಮನುಷ್ಯರು. ಕಡೆಯದಾಗಿ ಸಚ್ಚಿಯಣ್ಣನೊಬ್ಬ ಲೇಖ ಒಳಗೊಬ್ಬ ಲೇಖಕ ಇದ್ದ, ಕವಿ ಇದ್ದ ಅನ್ನೋದನ್ನ ಹೇಳಿ ಮುಗಿಸೋ ಪ್ರಯತ್ನ ಮಾಡ್ತೀನಿ. ಅವರೊಂದು ಕವನ ಬರೀತಾರೆ ನಮ್ಮ ರೈತರ ಬಗ್ಗೆ. ಬೇಸಾಯ, ಬೇ ಆದ್ಮೇಲೆ ಒಂದು ನಾಲ್ಕು ಡಾಟ್ ಹಾಕ್ತಾರೆ. ಬೇಸಾಯ ಮೆದುಳ ಬಳಸಿ ಕದಳಿ ಬೆಳೆದು ಬಸವಳಿದು, ಮೆದುಳ ಬಳಸಿ ಕದಳಿ ಬೆಳೆದು ಬಸವಳಿಸಿ, ಕದಳಿ ತೋಟಗಾರಿಕೆ, ಬಾಳೆಹಣ್ಣು ಅಂತ ಅದಕ್ಕೆ ತೋಟಗಾರಿಕೆ ಅಂತ. ಬಸವಳಿದು ತೆಂಗು ಕೌಂಗುಗಳಿಂದ ಮಂಕಾಗಿ, ತೆಂಗು ಕೌಂಗು ಅಡಿಕೆಗಳಿಂದ ಮಂಕಾಗಿ, ಕಬ್ಬು ನೆಟ್ಟು ಗಬ್ಬಾಗಿ ಹೋಗಿ. ಕಬ್ಬು ಬಿಟ್ರೆ ಭತ್ತ ಬಿಟ್ರೆ ನೀನು ಮುಟ್ಟಿಲ್ಲ ನಾವು, ಬೆಳೆಯೋ ಸಾಹಸಕ್ಕೂ ಕೈ ಹಾಕಲ್ಲ. ಕಬ್ಬು ನೆಟ್ಟು ಗಬ್ಬಾಗಿ ಹೋಗಿ ಭತ್ತವ ನಂಬಿ ಕತ್ತಲ ಒಳನುಗ್ಗಿ ಮೆಣಸೊಡನೆ ಮಸಣ ನೋಡುವಂತಾದೆ. ನಮ್ಮ ರೈತರ ಪರಿಸ್ಥಿತಿಯನ್ನ ಬಹಳ ಚೆನ್ನಾಗಿ, ಕೇವಲ ಒಂದು ಚುಟುಕು ಆಕ್ಚುಲಿ ಅದು, ಅದನ್ನ ನಮ್ಮ ಆಂದೋಲನದಲ್ಲಿ ಪ್ರಕಟ ಮಾಡ್ತಾರೆ. ಬಹುಶಃ ಇನ್ನೊಂದಷ್ಟು ಪ್ರಯತ್ನ ಮಾಡಿದರೆ ಲೇಖನಿ ಇಟ್ಕೊಂಡು, ಪೇಪರ್ ಇಟ್ಕೊಂಡು ಇನ್ನೊಂದಷ್ಟು ಕವನಗಳು ಅಣ್ಣಿಂದ ಆಚೆ ಬರ್ತಿದ್ವು ಅಂತ ಅನ್ಸತ್ತೆ. ವಿಧಿಗೊಂದು ನಮ್ಮ ಪಕ ಪರವಾಗಿ ಧಿಕ್ಕಾರ ಇರಲಿ. ಯಾಕೆ ಅಂದರೆ ನಮ್ಗೆ ಯಾರು ಬೇಕೋ ಅವ್ರನ್ನ ಬಹಳ ಬೇಗ ಕರ್ಕೊಂಡ್ಬಿಡ್ತಾನೆ ಭಗವಂತ. ಇಲ್ಲಿ ಅನಿವಾರ್ಯ ಇರೋರ್ನ ಒಳ್ಳೆ ಮರಕ್ಕೆ ಕೊಡ್ಲಿ ಅಂತಾರಲ್ಲ, ಹಂಗೆ ಒಳ್ಳೆ ಮರಕ್ಕೆ ಫಸ್ಟ್ ಕೊಡ್ಲಿ ಹಾಕಿ ಕರ್ಕೊಂಬಿಟ್ಟು ನಮ್ಮಂಥವ್ರನ್ನ, ಬಹುಶಃ ನೀವೆಲ್ಲ ಸೀನಿಯರ್ಸ್ ಅನುಭವಿಸಿದಿರಿ, ನಾವು ಇನ್ನೊಂದಷ್ಟು ವರ್ಷಗಳ ಕಾಲ ಸಚ್ಚಿಯಣ್ಣನ ಜೊತೆ ಆ ಸಾಂಸ್ಕೃತಿಕ ಮೆರೆಯುವಿಕೆಯನ್ನ ಮಾಡಬಹುದಾಗಿತ್ತು, ಅದನ್ನು ಕಳ್ಕೊಂಡಿದ್ದೀವಿ. ಹಂಗಾಗಿ ವಿಧಿಗೊಂದು ಧಿಕ್ಕಾರವನ್ನ ಹಾಕ್ತಾ ಅಂತ ಸಚ್ಚಿಯಣ್ಣನನ್ನ ಸ್ಮರಿಸುವ, ಭೂಮಿ ಬೆಳಗು ಸಾಂಸ್ಕೃತಿಕ ಸಂಘದ ವತಿಯಿಂದ ಈ ನಾಟಕೋತ್ಸವವನ್ನು ಮಾಡ್ತಾ ಇರೋದನ್ನು ನಾವು ಕುಟುಂಬಸ್ಥರು ಮತ್ತೆಲ್ಲ ಅಭಿಮಾನಿ ಬಳಗದ ಪರವಾಗಿ ಮಂಗಲ ಯೋಗೇಶ್ ಮತ್ತು ತಂಡಕ್ಕೆ ನಮನಗಳನ್ನು, ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಶ್ರೀ ಕೆ ಎಸ್ ಸಚ್ಚಿದಾನಂದರವರಿಗೆ ನುಡಿ ನಮನವನ್ನು ಸಲ್ಲಿಸಿದಂತಹ ಪ್ರೊಫೆಸರ್ ಕೆ ವೀರೇಶ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ಮತ್ತು ಸಾಂಸ್ಕೃತಿಕ ವಲಯಗಳಲ್ಲಿ ಹಲವಾರು ಸೇವೆಗಳನ್ನು ಸಲ್ಲಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಶಿಕ್ಷಣವನ್ನು ಉತ್ತೇಜಿಸಲು ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಮತ್ತು ಶಂಕರೇಗೌಡ ಕಾಲೇಜ್ ಆಫ್ ಎಜುಕೇಷನ್ ಅನ್ನು ಸ್ಥಾಪಿಸಿದ್ದಾರೆ. ಜೊತೆಗೆ ಸಾಹಿತ್ಯ, ಸಂಗೀತ ಮತ್ತು ನಾಟಕ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದ ಇವರು ನಾಡಿನ ಸಾಂಸ್ಕೃತಿಕ ವಲಯಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಹೀಗೆ ಹತ್ತು ಹಲವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ್ದ ಶಂಕರೇಗೌಡರಿಂದ ಪ್ರೇರೇಪಿತಗೊಂಡು ಅವರ ಹಾದಿಯಲ್ಲಿ ಸಾಗಿದ್ದು ಅವರ ಸುಪುತ್ರ ಶ್ರೀ ಕೆ ಎಸ್ ಸಚ್ಚಿದಾನಂದರವರು. ಇವರು ಕೂಡ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕವಾಗಿ ಅನೇಕ ಕೊಡುಗೆಗಳನ್ನು ಕೊಡುವ ಮೂಲಕ ಸಾಂಸ್ಕೃತಿಕ ರಾಜಕಾರಣಿಯಾಗಿ ಜನಮನದಲ್ಲಿ ಇಂದಿಗೂ ಕೂಡ ನೆಲೆಸಿದ್ದಾರೆ. ಅಂತಹ ಹುತಾತ್ಮರಿಗೆ, ಅಂದ್ರೆ ಅವರಿವತ್ತು ಜೀವಂತವಾಗಿದ್ದರೆ ಅವರಿಗೆ ಎಪ್ಪತ್ತೈದು ವರ್ಷಗಳಾಗ್ತಾ ಇತ್ತು. ಜೊತೆಗೆ ಇವತ್ತು ನಾವು ನೀನಾಸಂ ತಿರುಗಾಟ ನಾಟಕ ಸಂಘ ಕಡೆಯವರಿಂದ ನಾವು ಎರಡು ನಾಟಕ ಪ್ರದರ್ಶನಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂಸ್ಥೆಯು ಕೂಡ ಸ್ಥಾಪನೆಯಾಗಿ ಇವತ್ತಿಗೆ ಎಪ್ಪತ್ತೈದು ವರ್ಷ ಆಗಿದೆ. ಎರಡರ ಒಂದು ಸಮ್ಮಿಲನ ಅಂತಾನೆ ಹೇಳ್ಬೋದು. ಎರಡು ದಿನಗಳ ನಾಟಕ ಪ್ರದರ್ಶನದ ಮೂಲಕ ಶ್ರೀಯುತರಿಗೆ ನಾವು ರಂಗನಮನವನ್ನ ಸಲ್ಲಿಸ್ತಿರೋದು ನಿಜವಾಗ್ಲೂ ಖುಷಿಯ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಶ್ರೀ ಕೆ ಎಸ್ ಸಚ್ಚಿದಾನಂದರವರ ಚಿತ್ರವನ್ನ ಅದ್ಭುತವಾಗಿ ಮೂಡಿಸ್ತಾ ಇದ್ದಾರೆ ಧನುಷ್ ರವರು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಧನುಷ್ ರವಿವರ್ಮ ಶಾಲೆ ಅದ್ಭುತವಾಗಿ ಚಿತ್ರವನ್ನ ಚಿತ್ರಿಸಿದ್ದಾರೆ. ಚಿತ್ರ ನಮನವನ್ನ ಸಲ್ಲಿಸುವ ಮೂಲಕ ವೀರೇಶ್ ರವರು ನುಡಿ ನಮನವನ್ನ.